ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಭಾನುವಾರದ ವ್ಲಾಗನ್ನು ಶುರು ಮಾಡ್ತಾಯಿದ್ದೇನೆ. ಭಾನುವಾರ husband ಆಫೀಸಿಗೆ ರಜೆಯಲ್ಲಿದ್ದರು, ಹಾಗೆಯೇ ನಾನು ಕೂಡ ರಜೆಯಲ್ಲಿದ್ದೆ. ಕಾರಣ ನಾವೊಂದು ಮನೆನ ಪರ್ಚೇಸ್ ಮಾಡಲಿಕ್ಕೆ ನೋಡಲಿಕ್ಕೆ ಇದ್ದದ್ದು, ಪರ್ಚೇಸ್ ಅಲ್ಲ ಸಾರಿ, ನೋಡಲಿಕ್ಕೆ ಇದ್ದದ್ದು, ಇಷ್ಟ ಆದರೆ ತೆಗೆಯುವ ಪ್ಲ್ಯಾನಲ್ಲಿದ್ದದ್ದು. ಹಾಗೆಯೇ husband ಆಫೀಸ್ ಸರ್ಕಲಲ್ಲಿ ಹೇಳಿದರು, ಒಂದು ಓಲ್ಡ್ ಮನೆ ಇದೆ, ಸ್ವಲ್ಪ ಓಲ್ಡ್ ಮನೆ, ನಿಮಗೆ ಒಂದು ಕಡಿಮೆ ಮಾಡ್ಬೋದು, ಆದರೆ ತೆಗೆದುಕೊಳ್ಳಿ ಕೇಳಿದರು. husband ನನಗೆ ಹೇಳಿದರು, ನಾನು ಫೋರ್ಸ್ ಮಾಡಿ ನೋಡೋಣ ಅಂತ ಹೇಳಿದ್ದೆ. ಹಾಗೆಯೇ ನೋಡ್ಕೊಂಡು ಬಂದೆವು. ಯಾವುದೇ ಕ್ಲಿಪ್ಪಿಂಗ್ಸ್ನ ನಾನು ತೆಗೆಯೋದಕ್ಕೆ ಹೋಗಲಿಲ್ಲ. ಯಾಕೇಳಿದರೆ ಅದು ನಾವು ಪರ್ಚೇಸ್ ಮಾಡೋದಿದ್ದರೆ ಒಂದಿಷ್ಟು ಫೋಟೋಸ್ನ ತೆಗೆದು ನಿಮಗೆ ನಿಮ್ಮ ಮುಂದೆ ತೋರಿಸ್ಬೋದು. ಯಾಕೆಂದರೆ ನಮಗೆ ಅದು ಸೆಟ್ಟೇ ಆಗಲಿಲ್ಲ. ಯಾಕೆಂದರೆ ಅಲ್ಲಿ ಹೋಗುವಾಗಲೇ ಅದು ಮನೆ ನೋಡುವಾಗಲೇ ಹಳತು ಮನೆ ಆದರೂ ಪರವಾಗಿಲ್ಲ, ದೊಡ್ಡದು ಮನೆ ಇತ್ತು ಮಾತ್ರ. ಅವರದ್ದು ಬಜೆಟ್ ಏನು ಹೇಳ್ತು ಅಂದರೆ 60 ಲಕ್ಷದಲ್ಲಿ ಇದ್ದದ್ದು. 60 ಲಕ್ಷ ನಾವು ಅದರ ಅರ್ಧದಷ್ಟು ನಾವು ತೆಗೆದುಕೊಳ್ಳುವ ಐಡಿಯಲ್ಲಿ ಇದ್ದದ್ದು. ಸೊ ಅದರದ್ದು ಎಲ್ಲಿ ಹೋದದ್ದು 60 ಲಕ್ಷ ಅಂತ. ಸೊ ಅದನ್ನು ನಾವು ಹಿಂದಕ್ಕೆ ಸರಿದೆವು, ನಮಗೆ ಆಗೋದಿಲ್ಲ ಅಂತ ಹೇಳಿ. ಯಾಕೆಂದರೆ ಅದು ತೆಗೆದ್ರೂ ಕೂಡ ಹೇಗೋ ಒಂದು ಸಾಲ ಸೋಲ ಮಾಡಿಬಿಟ್ಟು ತೆಗೆದ್ರೂ ಕೂಡ ಅದು ರಿಪೇರಿಗಿದೆ. ಯಾಕೆಂದರೆ ಅವರು ಒಂದು 5-6 ಇಯರ್ಸ್ ಅವರು ಫಾರಿನಲ್ಲಿ ಕಂಪ್ಲೀಟ್ ಬಂದ್ ಮಾಡಿ ಇದ್ದದ್ದು. ಅದರೊಂದು ಟ್ಯಾಪು ಕಂಪ್ಲೀಟಾಗಿ ಹೋಗಿರ್ಬೋದು ಅದೆಲ್ಲವ. ಹಾಗೆ husband ಕೂಡ ಹೇಳಿದ್ರು, ಅದೆಲ್ಲ ರಿಪೇರಿಗೆ ಎಷ್ಟೊಂದು ಖರ್ಚಿರ್ಬೋದು. ಹಾಗೆಯೇ ಮಳೆಗಾಲದಲ್ಲಿ ನೀರು ಕೂಡ ಬೀಳೋ ಸಾಧ್ಯತೆ ಇದೆ, ಯಾಕೆಂದರೆ ಹೊರಗಡೆ ಎಲ್ಲ ಬಿರುಕು ಬಿಟ್ಟಿದೆ. ಹಾಗೆ ಬೇಡ ಅಂತ ಹೇಳಿದರು. ಸೊ ನಮಗೆ ಮನೆ ಆಗಬೇಕು ಅನ್ನೋದಿದ್ದರೆ ಯಾವತ್ತೂ ಕೂಡ ಆಗ್ತದೆ ಅಲ್ವಾ. ಹಾಗೆಯೇ ಒಂದು ಪ್ರಯತ್ನ ಕೂಡ ನಾವು ಮಾಡ್ತಾನೆ ಇರಬೇಕು. ಹಾಗೆಯೇ husband ಹೇಳಿದರು. ಮತ್ತು ಹಸ್ಬೆಂಡ್ದು ಫ್ರೆಂಡ್ ಒಬ್ಬರು ಹೇಳಿದರು, ನಿಮಗೆ ಹಾಗಿದ್ರೆ ಒಮ್ಮೆ ಯಮುನಾ ಸಿಟಿಗೆ ಹೋಗಿ, ಅಲ್ಲಿ ನಮ್ಮ ಸುರತ್ಕಲ್ ವಿಷ್ಣುಮೂರ್ತಿ ಟೆಂಪಲ್ ಅಂತ ಇದೆ, ಅಲ್ಲಿ ಯಮುನಾ ಸಿಟಿಯಲ್ಲಿ ಲೇಔಟೆಲ್ಲ ಆಗ್ತಾ ಉಂಟು, ನೋಡಿ ನೀವು ಒಮ್ಮೆ ಅಂತ ಹೇಳಿದರು. ಸೊ ಹಾಗೆ ನಾವು ಈಗ ಯಮುನಾ ಸಿಟಿ ಲೇಔಟಿಗೆ ನಾವು ಹೋಗ್ತಾಯಿದ್ವಿ. ಅಲ್ಲಿ ಹೋಗುವಾಗ ನನಗೆ ಬ್ಯಾಂಗ್ಳೂರಿಗೆ ಒಂದು ಎಂಟ್ರಿ ಆದಾಗಲೇ ಒಂದು ಫೀಲ್ ಆಯಿತು. ಒಂದು ನಮ್ಮ ಸುರತ್ಕಲಲ್ಲಿ ಅದೊಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು, ಸಿಟಿ ಹಾಗೆ ಆಗಿದೆ. ನೀವು ನೋಡ್ತಾ ಇರ್ಬೋದು ಅಷ್ಟಿದೆ ಇಲ್ಲಿ ಲೇಔಟ್ ಇದೆಲ್ಲ. ಇದು ನಮ್ಮ ಬಡವರಿಗೂ ಆಗಲಿಕ್ಕಿಲ್ಲ, ಮಿಡ್ಲ್ ಕ್ಲಾಸ್ನವರಿಗೆ ಆಗಿರಲಿ, ಇದೆಲ್ಲ ಏನು ರಿಚ್ ಫ್ಯಾಮಿಲಿ ಇರುವಂಥವರು ಪರ್ಚೇಸ್ ಮಾಡುವಂಥದ್ದು. ಯಾಕೆಂದರೆ ಒಂದು ಅಲ್ಲ 2-3 ತಲೆಮಾರಿನಷ್ಟು ದುಡ್ಡು ಗಳಿಸಿರ್ತಾರಲ್ಲ ಅಂಥವ್ರು, ಒಳ್ಳೊಳ್ಳೆ ಜಾಬ್ ಇರಬೇಕು. ಅಂದರೆ ಶಿಪ್ಪಲ್ಲಿ ಇರುವಂಥವರು, ಡಾಕ್ಟರ್ಸ್, ಇಂಥವರಿಗೆಲ್ಲ ಈ ಲೇಔಟ್ ಬೆಸ್ಟ್ ಅಂತ ತೆಗೆದುಕೊಳ್ಬೋದು. ಇದು ನಾರ್ಮಲ್ ಜನರಿಗೆ ದುಡಿದು ಆ ದುಡಿದ ಸಂಬಳದಲ್ಲಿ ಜೀವನ ಮಾಡುವಂಥವರಿಗೆ ಈ ಲೇಔಟ್ ಆಗಲಿಕ್ಕಿಲ್ಲ ಅಂತ. ನೋಡುವಾಗಲೇ ಒಂದು ಎಲ್ಲ ಫೆಸಿಲಿಟಿ ಇತ್ತು, ಸ್ವಿಮ್ಮಿಂಗ್ ಪೂಲು, ಪ್ರತಿಯೊಂದು ವಾಚ್ಮ್ಯಾನ್, ಸೆಕ್ಯೂರಿಟಿ ಎಲ್ಲ ಸರಿಯಾಗಿ ಇತ್ತಂತಲೇ ಹೇಳ್ಬೋದು. ನೀವು ನೋಡ್ಬೋದು. ಕೆಲವೊಂದಿಷ್ಟು ನಾನು ವೀಡಿಯೋಸ್ನ ತೆಗೆದುಕೊಂಡೆ. ಅಪಾರ್ಟ್ಮೆಂಟ್ ನೋಡ್ಬೋದು, ದೊಡ್ಡ ದೊಡ್ಡದಾಗಿತ್ತು. ನೀವು ನೋಡಿರ್ಬೋದು, ಚಿತ್ರಪುರ ದೇವಸ್ಥಾನಕ್ಕೆ ಹೋಗುವಾಗ ನಮಗೆ ಕಾಣಿಸ್ತದೆ ಮಾತ್ರ ಇದು.
ನಮಗೆ ಮ್ಯಾಂಗ್ಳೂರಿಂದ ಉಡುಪಿ ರೋಡಲ್ಲಿ ಹೋಗುವಾಗ ಈ ಚಿತ್ರಪುರ ನಮ್ಮ ದ್ವಾರ ಹೋಟೆಲ್ ಬರ್ತದೆ. ದ್ವಾರ ಹೋಟೆಲಿಂದ ಅಲ್ಲಿಂದ ಕಾಣಿಸ್ತದೆ ನಮಗೆ ಚಿತ್ರಪುರ ಟೆಂಪಲು. ಎಷ್ಟು ದೊಡ್ಡದಿದೆ ನೋಡ್ಬೋದು ಇಲ್ಲಿ. ಇಲ್ಲಿ ನಾವು ತೆಗಿಲಿಕ್ಕೆ ಸಾಧ್ಯನಾ? ಹೊರಗಡೆ ತೆಗೆಯೋದೇ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ನಮ್ಮಲ್ಲಿ ಇಲ್ಲಿ ಸುರತ್ಕಲಲ್ಲಿ ಒಂದು ಸೆನ್ಸಿಗೆ ರೋಡ್ ಸೈಡಲ್ಲಿ 10 ಲ್ಯಾಕ್ 10 ಲಕ್ಷ ಹೇಳ್ತಾರೆ, ಸ್ವಲ್ಪ ಒಳಗಡೆ 6 ಲಕ್ಷ ಹೇಳ್ತಾರೆ, ಇನ್ನೂ ಸ್ವಲ್ಪ ಒಳಗಡೆ 4 ಲಕ್ಷ ಹೀಗೆ ಹೇಳ್ತಾರೆ. ಅದಕ್ಕೂ ಕಡಿಮೆ ಇಲ್ವೇ ಅಂತ ಹೇಳ್ಬೋದು. ಇನ್ನೂ ಇರ್ಬೋದು, ರೋಡ್ ಇಲ್ಲದೆ ಇರುವಂಥ ಗದ್ದೆ ಜಾಗ ಎಲ್ಲ ಸಿಗ್ಬೋದು ಅಷ್ಟೇ. ಹಾಗೆಯೇ ನಾವು ಮನೆ ಯಾವತ್ತು ಅಂದರೆ ಒಂದು 5-6 ವರ್ಷದ ಹಿಂದೆ ನಮಗೆ ಮನೆ ಆಗ್ತಾಯಿತ್ತು. ಅಂದರೆ ಈ ಕೊರೋನಾ ಬರೋದಕ್ಕೆ ಒಂದು 10 ದಿನದ ಡಿಫ್ರೆನ್ಸ್ ಅಂತಲೇ ಹೇಳ್ಬೋದು. ಆಗ ನಮಗೆ ಕಟೀಲು ದೇವಸ್ಥಾನ ನೀವು ಯಾರು ನೋಡಿರ್ಬೋದು, ಅಲ್ಲಿ ಒಂದು ಪಕ್ಷಿ ಕೆರೆ ಇದೆ, ಅಲ್ಲಿ ಒಂದು ಲೇಔಟ್ ಆಗ್ತಾಯಿತ್ತು. ಸೊ ಆ husband ಆಫೀಸಲ್ಲಿ ಕೂಡ ಹೇಳಿದಾಗ husband ಏನೂ ಗೊತ್ತಿಲ್ಲ, ಅವರಿಗೆ ಇಂಟ್ರೆಸ್ಟ್ ಇತ್ತು ಮನೆ ತೆಗಿಲೇಬೇಕು ಅಂತ. ನನ್ನನ್ನು ಕರೆದುಕೊಂಡು ಹೋಗಿದ್ದೆ, ನಾನು ಬೇಡ ಹೇಳಿದರೂ ಕೂಡ ನಾನು ಬ್ಯುಸಿ ಇದ್ದೆ, ಆದರೂ ಕೂಡ ಹೋಗೋಣ ಮನೆ ಆದರೆ ತೆಗೆದುಕೊಳ್ಳೋಣ ಅಂತ ಕರೆದುಕೊಂಡು ಹೋದರು. ಕರೆದುಕೊಂಡು ಹೋಗುವಾಗ ಆ ಲೇಔಟಲ್ಲಿ ತುಂಬಾ ಮನೆಗಳಿದ್ದದ್ದು. 30 ಲಕ್ಷಕ್ಕೆ ಒಂದು ಮನೆ ನಾವು ನೋಡಿದೆವು. ಆದರೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಅದು ಕಟ್ಟಿದ ಮನೆ ಏನಾಗ್ತದೋ, ನಾವು ಲೋನ್ ಮಾಡ್ತೇವೆ, ಅಷ್ಟು ಲೋನ್ ಮಾಡಿ ಕಟ್ಟುವಾಗ ಆ ಮನೆ ನಮಗೆ ಒಳ್ಳೇದು ಬರಬೇಕು ಅಂದರೆ ಎಲ್ಲನೂ ಕಂಪ್ಲೀಟಾಗಿ ನೋಡಬೇಕಲ್ಲ. ಹಾಗಾಗಿ ನಾನು husband ಕೇಳಿದರು, ನಿನಗೆ ಇಷ್ಟ ಆದರೆ ಈಗಲೇ ಲೋನ್ ಅಪ್ಲೈ ಮಾಡ್ತೇನೆ ಅಂತ ಹೇಳಿದರು. ಏನೋ ದೇವರ ದಯೆ, ನನ್ನ ಮನಸ್ಸು ಒಪ್ಪಿರಲಿಲ್ಲ. ಇಲ್ಲ ಅಂತಂದರೆ ನಾವು ಕಷ್ಟದಲ್ಲಿ ಬೀಳ್ತಾ ಇದ್ದೇವೆ ಅಂತ ಎನಿಸ್ತದೆ. ಅದು ಒಂದು 15 ಡೇಸಲ್ಲಿ ನಮಗೆ ಕೊರೋನಾ ಸ್ಟಾರ್ಟ್ ಆದದ್ದು. ನಿಮಗೆ ನಿಮ್ಮೆಲ್ರಿಗೂ ಅನುಭವ ಆಗಿರ್ಬೋದು ಅದು ಎಷ್ಟು ಎಫೆಕ್ಟ್ ಕೊಟ್ಟಿದೆ ಅಂತ. ಏನೋ ದೇವರದೊಂದು ದಯೆ ಅಂತ ಅನ್ಬೋದು. ಒಂದು ವೇಳೆ ನಾವು ಅದು ಪರ್ಚೇಸೇ ಮಾಡೋದಾಗಿದ್ದರೆ ಬ್ಯಾಂಕಿನ ಒಂದು ಸಾಲದ ಹೊಡೆತಕ್ಕೆ ನಾವು ಒಂದು ಬದುಕ್ತಿದ್ದೆವೋ ಬದುಕ್ತಾ ಇರಲಿಲ್ವೋ ಗೊತ್ತಿಲ್ಲ. ಸೊ ಅದು ಇದೇ ನಮ್ಮ ಸೋಮವಾರದ ವಿಡಿಯೋ. ಹಾಗೆಯೇ ಇವತ್ತಿನ ವಿಡಿಯೋ ಯಾರಾದರೂ ಮ್ಯಾಂಗ್ಳೂರ್ ಸುರತ್ಕಲ್ ನಿಯರ್ ಇರುವಂಥವ್ರು ನೋಡ್ತಾ ಇದ್ದರೆ ಅಥವಾ ಯಮುನಾ ಸಿಟಿ ಬಗ್ಗೆ ಗೊತ್ತೇ ಇಲ್ಲ ನಮಗೆ ಎಲ್ಲಿರ್ಬೋದು ಅನ್ನುವಂಥದ್ದಾದರೆ, ಇದು ಚಿತ್ರಾಪುರ ದೇವಸ್ಥಾನದ ಹತ್ರ ಬರ್ತವೆ, ವಿಷ್ಣುಮೂರ್ತಿ ಟೆಂಪಲ್ ಅಪೋಸಿಟೇ ಬರ್ತದೆ. ಯಾರ ಹತ್ರನಾದ್ರೂ ಕೇಳಿದರೆ ಕೂಡ ಹೇಳ್ತಾರೆ. ಸೊ ಹಾಗೆ ಕೆಲವರಿಗೆ ನಮಗೆ ಯಮುನಾ ಸಿಟಿ ಬಗ್ಗೆ ಗೊತ್ತೇ ಇರಲಿಲ್ಲ, ನಾವು ಕೂಡ ಪರ್ಚೇಸ್ ಮಾಡ್ತಾ ಇದ್ದೆವು ಅನ್ನುವಂಥದ್ದಾದರೆ ಇಲ್ಲಿಗೆ ಬಂದು ಎನ್ಕ್ವೈರಿ ಮಾಡ್ಬೋದು. ಹಾಗೆಯೇ ತೆಗೆದುಕೊಳ್ಬೇಕಂತಲೇ ಜಸ್ಟ್ ಮಕ್ಕಳಿಗೆ ಒಂದು ಖುಷಿಯಿಂದ ತೋರಿಸ್ಕೊಂಡು ಕೂಡ ಹೋಗ್ಬೋದು. ಒಂದು ರೀತಿ ಸಿಟಿ ಹಾಗೆ ಆಗ್ತದೆ ಇಲ್ಲಿ ನೋಡಿದರೆ, ಖುಷಿ ಕೂಡ ಆಗ್ತದೆ. ವೀಕೆಂಡದಲ್ಲಿ ಕೂಡ ಬರ್ಬೋದು ಅಂತ ಹೇಳ್ತಾ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ನಮಸ್ಕಾರ.